ವಿರಾಟ್ ಕೊಹ್ಲಿಯ ಐವತ್ತೊಂದನೇ ಶತಕದ ಬಲದಿಂದ ಭಾರತವು ಪಾಕಿಸ್ತಾನವನ್ನು ಆರು ವಿಕೆಟ್ ಅಂತರದಿಂದ ಸೋಲಿಸಿತು. ಭಾರತೀಯ ಬೌಲರ್ಗಳ ಉತ್ತಮ ಪ್ರದರ್ಶನದೊಂದಿಗೆ ವಿರಾಟ್ ಕೊಹ್ಲಿಯ ನಾಟೌಟ್ ನೂರು ರನ್ ನೂರ ಹನ್ನೊಂದು ಎಸೆತಗಳಲ್ಲಿ ಸಹಾಯದಿಂದ ಭಾರತವು ಐಸಿಸಿ champions trophy ಎರಡು ಸಾವಿರದ ಇಪ್ಪತ್ತೈದು ಗ್ರೂಪ್ ಎ ಪಂದ್ಯದಲ್ಲಿ ಪಾಕಿಸ್ತಾನವನ್ನು ಆರು ವಿಕೆಟ್ಗಳಿಂದ ಸೋಲಿಸಿತು. ಭಾರತವು ನಿರಂತರ ಹನ್ನೆರಡನೇ ಬಾರಿ ಟಾಸ್ ಸೋತು ಓಡಿ cricket ಇತಿಹಾಸದಲ್ಲೇ ಈ ದಾಖಲೆಯನ್ನು ಮಾಡಿದ ಮೊದಲ ತಂಡವಾಯಿತು. ಪಾಕಿಸ್ತಾನ ತಂಡ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಲವತ್ತೊಂದು ರನ್ಗೆ ಆಲೌಟ್ ಆಯಿತು. ಭಾರತವು ನಲವತ್ತೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರ ನಲವತ್ನಾಲ್ಕು ಭಾಗಿಸು ನಾಲ್ಕು ಮಾಡಿ ಗೆಲುವು ಸಾಧಿಸಿತು. ಈ ವೇಳೆ ವಿರಾಟ್ ಕೊಹ್ಲಿಯು ಹಳೆ ದಾಖಲೆಗಳನ್ನು ಮುರಿದು ಹೊಸ ಮೈಲಿಗಲ್ಲುಗಳನ್ನು ಸೇರಿಸಿದರು. ನಲವತ್ತೇಳನೇ ಓವರ್ನಲ್ಲಿ ನಸೀಂ ಶಾ ಅವರ ಕ್ಯಾಚ್ ಹಿಡಿಯುವ ಮೂಲಕ ವಿರಾಟ್ ಕೊಹ್ಲಿಯು ಮೊಹಮ್ಮದ್ ಅಜಾರುದ್ದೀನ್ ನೂರ ಐವತ್ತಾರು ಕ್ಯಾಚ್ಗಳು ರೆಕಾರ್ಡನ್ನು ಮುರಿದು ಒಡಿಐ ಕ್ರಿಕೆಟ್ನಲ್ಲಿ ಭಾರತದ ಟಾಪ್ ಫೀಲ್ಡರ್ ಆದರು. ಇದೆಲ್ಲದರ ಜೊತೆಗೆ ಕೊಹ್ಲಿ ಹದಿನಾಲ್ಕು ಸಾವಿರ ಒಡಿಐ ರನ್ ಪೂರೈಸಿದ ತ್ವರಿತ ಬ್ಯಾಟ್ಸ್ಮನ್ ಎಂಬ ದಾಖಲೆ ಸಾಧಿಸಿದರು. ಅವರು ಸಚಿನ್ ತೆಂಡೂಲ್ಕರ್ನ ಹಳೆಯ ದಾಖಲೆ ಹಿಮ್ಮೆಟ್ಟಿಸಿದರು. ಈ ಗೆಲುವಿನಿಂದ ಭಾರತವು ಗ್ರೂಪ್ ಎ ಪಾಯಿಂಟ್ ಟೇಬಲ್ನಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿತು. ಭಾರತ ನಾಲ್ಕು ಪಾಯಿಂಟ್ ಮತ್ತು ಸೊನ್ನೆ ಪಾಯಿಂಟ್ ಆರು ನಾಲ್ಕು ಏಳು ಎನ್ಆರ್ಆರ್ ಹೊಂದಿದೆ. ನ್ಯೂಜಿಲೆಂಡ್ ಎರಡು ಪಾಯಿಂಟ್ ಮತ್ತು ಒಂದು ಪಾಯಿಂಟ್ ಎರಡು ಸೊನ್ನೆ ಸೊನ್ನೆ ಎನ್ಆರ್ಆರ್ ಹೊಂದಿದ್ದು, ಪಾಕಿಸ್ತಾನ ವಿರುದ್ಧ ಗೆದ್ದಿದ್ದು, ಬಾಂಗ್ಲಾದೇಶ ವಿರುದ್ಧ ಇನ್ನೂ ಒಂದು ಪಂದ್ಯ ಉಳಿಸಿಕೊಂಡಿದೆ. ಭಾರತದ ಮುಂದಿನ ಪಂದ್ಯ ನ್ಯೂಜಿಲೆಂಡ್ ವಿರುದ್ಧ ಮುಂದಿನ ಭಾನುವಾರ ನಡೆಯಲಿದೆ. ಪಾಕಿಸ್ತಾನದ ಇನ್ನಿಂಗ್ಸ್: ಬಾಬರ್ ಆಜಂ ಇಪ್ಪತ್ಮೂರು ಚೆನ್ನಾಗಿ ಆಟವಾಡಿದರು, ಆದರೆ ಒಂಬತ್ತನೇ ಓವರ್ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರಿಗೆ ವಿಕೆಟ್ ಒಪ್ಪಿಸಿದರು. ಪಾಕಿಸ್ತಾನ ಮಧ್ಯದ ಓವರ್ಗಳಲ್ಲಿ ಉತ್ತಮ ಜೊತೆಯಾಟ ನೀಡಿದರೂ ಭಾರತೀಯ ಬೌಲರ್ಗಳು ನಿರಂತರವಾಗಿ ವಿಕೆಟ್ ತೆಗೆದುಕೊಂಡರು. ಇಮಾಮ್ ಉಲ್ ಹಕ್ ಹದಿಮೂರು ಅಕ್ಷರ್ ಪಟೇಲ್ ಅವರ ನಿಖರವಾದ ಥ್ರೋ ಮೂಲಕ ರನ್ಔಟ್ ಆದರು. ಮಹಮ್ಮದ್ ರಿಜ್ವಾನ್ ನಲವತ್ತಾರು ಮತ್ತು ಸೌದ್ ಶಕೀಲ್ ಆರು ಎರಡು ಒಂದು ಸೊನ್ನೆ ನಾಲ್ಕು ರನ್ ಜೊತೆಯಾಟ ಮಾಡಿದರು. ಆದರೆ ಮೂವತ್ಮೂರನೇ ಓವರ್ ನಂತರ ಭಾರತ ನಾಲ್ಕು ಓವರ್ಗಳಲ್ಲಿ ಮೂರು ವಿಕೆಟ್ಗಳನ್ನು ಕಿತ್ತು ನೂರ ಅರವತ್ತೇಳು ಭಾಗಿಸು ಐದಕ್ಕೆ ತಗ್ಗಿಸಿತು. ಖುಷ್ದಿಲ್ ಶಾ ಮೂವತ್ತೆಂಟು ಉತ್ತಮ ಆಟವಾಡಿದರು. ಪಾಕಿಸ್ತಾನ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಲವತ್ತೊಂದು ರನ್ಗಳಿಗೆ ಆಲೌಟ್ ಆಯಿತು. ಭಾರತೀಯ ಬೌಲರ್ಗಳ ಪೈಕಿ ಕುಲ್ದೀಪ್ ಯಾದವ್ ಮೂರು ಭಾಗಿಸು ನಲವತ್ಮೂರು ಮತ್ತು ಹಾರ್ದಿಕ್ ಪಾಂಡ್ಯ ಎರಡು ಭಾಗಿಸು ಮೂವತ್ತೊಂದು ಅತ್ಯುತ್ತಮ ಪ್ರದರ್ಶನ ನೀಡಿದರು. ಭಾರತದ ಇನ್ನಿಂಗ್ಸ್: ರೋಹಿತ್ ಶರ್ಮಾ ಇಪ್ಪತ್ತು ಶೀಘ್ರಗತಿ ಆರಂಭ ನೀಡಿದರು, ಆದರೆ ಆರನೇ ಓವರ್ನಲ್ಲಿ ಶಾಹೀನ್ ಅಫ್ರಿದಿಗೆ ವಿಕೆಟ್ ಒಪ್ಪಿಸಿದರು. ಶುಭಮಾನ್ ಗಿಲ್ ನಲವತ್ತಾರು ಆಕ್ರಮಣಕಾರಿಯಾಗಿ ಆಟವಾಡಿ ಹದಿನೆಂಟನೇ ಓವರ್ನಲ್ಲಿ ಔಟಾದರು. ಶ್ರೇಯಸ್ ಅಯ್ಯರ್ ಐವತ್ತಾರು ಮತ್ತು ಕೊಹ್ಲಿ ನೂರ ಹದಿನಾಲ್ಕು ರನ್ ಜೊತೆಯಾಟ ನೀಡಿದರು. ಕೊನೆಗೆ ಕೊಹ್ಲಿ ಶತಕ ಮುಟ್ಟಿಸಿದರು ಮತ್ತು ಗೆಲುವಿನ ಗೆರಳನ್ನು ಮುಟ್ಟಿ ಭಾರತಕ್ಕೆ ಜಯ ತರಿದರು. ಸಂಕ್ಷಿಪ್ತ ಸ್ಕೋರ್: ಪಾಕಿಸ್ತಾನ ಇನ್ನೂರ ನಲವತ್ತೊಂದು ಭಾಗಿಸು ಹತ್ತು, ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್, ಸೌದ್ ಶಕೀಲ್ ಅರವತ್ತೆರಡು, ಕುಲ್ದೀಪ್ ಮೂರು ಭಾಗಿಸು ನಲವತ್ಮೂರು. ಭಾರತ ಇನ್ನೂರ ನಲವತ್ನಾಲ್ಕು ಭಾಗಿಸು ನಾಲ್ಕು, ನಲವತ್ತೆರಡು ಪಾಯಿಂಟ್ ಮೂರು ಓವರ್, ವಿರಾಟ್ ಕೊಹ್ಲಿ ನೂರು ನಕ್ಷತ್ರ ಚಿಹ್ನೆ, ಶಾಹೀನ್ ಎರಡು ಭಾಗಿಸು ಎಪ್ಪತ್ನಾಲ್ಕು. ಭಾರತ ಆರು ವಿಕೆಟ್ಗಳಿಂದ ಗೆದ್ದಿತು.